ಹಾಯ್, ಹಲೋ, ನಮಸ್ತೆ, welcome to Sunil Perne YouTube channel. ಇನಿ ಎಂಕ್ಲೊಂಜಿ ಮದ್ಮೆಗ್ ಬಿದರ್ನಲ್ಲ. ಎಂಕಲ್ನ ಫ್ರೆಂಡ್ ಒರ್ತಿ ಸ್ವಾತಿ ಅನ್ನಲ್ಲ, ಅಲ್ಲ ಮದ್ಮೆ. ಚ ಯಾನ್ ಬೊಕ್ಕ ಎನ್ನ ಮಿಸಸ್ ಪಿದಡ್ನಲ್ಲ.
ಹಾಯ್ ಮಾತೆರೆಗ್ಲಾ.
ಎಸ್, ತಗ ಮದ್ಮೆದ ಹಾಲಿಗೆ ಪೋಯಿ. ಪೆರ್ನೆ ಆಡಿಟೋರಿಯಂ ಮದ್ಮೆ.
ಇಂದು ಎಂಕಲ್ನ ರೋಡ್ ತೂಲೆ, ಅಮೈರ್ದ್ ಪೆರ್ನೆಗ್ ಪೋಪುನ ರೋಡ್ ಕನ್ಸ್ಟ್ರಕ್ಷನ್ ಆವೊಂದುಂಡು. ಹೆವಿ ಧೂಳು ಉಂಡು. ಟೂ ವೀಲರ್ ಅತ್ತ್ಂಡ ಫೋರ್ ವೀಲರ್ ಒಯಿಟ್ಲ ಪೋಯೆರೆ ಆವೊಂದಿಜ್ಜಿ. ಟೂ ವೀಲರ್ ಅಂತೂ ಮಸ್ತ್ ಬಂಗ ಆವೊಂದುಂಡು. ಬಟ್ ಒಂಜಿ ಖುಷಿ ದಾಯೆ ಪಂಡ ನಮ್ಮೂರ್ದ ನಮ್ಮ ರೋಡು ಪೊರ್ಲು ಆಪುಂಡು. ಒಂಜಿ ರಡ್ಡ್ ವರ್ಷ ಪೋಂಡಲ ತೊಂದರೆ ಇಜ್ಜಿ. ಬಾರಿ ಶೋಕುಡೆ ಮಲ್ಲ ಊರುಡು ಎಂಚೆಂಚ ರಸ್ತೆಲು ಉಲ್ಲ ಅಂಚನೆ ನಮ್ಮ ಊರುಡ್ಲ ಒಂಜಿ ರಸ್ತೆ ಆಪುಂಡು ಖುಷಿನ್ ನೆನೆತೊಂದು ಪೋಪ ಆತೆ. ಧೂಳುದ ಬಂಗ ಆಯಿನಾತ್ ಬೇಗ ಉಂತಡ್, ನಮ್ಮ ರೋಡ್ ಸರಿ ಆವಡ್ ಇಂದ್ ಪನೊಂದುಲ್ಲ. ಇತ್ತೆ ಎಂಕುಲು ಪೆರ್ನೆ ಏಮ್ ಆಡಿಟೋರಿಯಂ ರೀಚ್ ಆಯ. ನಮ್ಮ ಫ್ರೆಂಡ್ಸ್ ಓಲ್ಲೆರ್ ತೂಕ.
ಎಸ್, ತುಲೆ ಮದಿಮೆಗ್ ಎಂಕಲ್ನ ಕೊಲೀಗ್ಸ್ ಬೈದೆರ್ ತುಲೆ, ಮಾತ ರೆಡಿ ಆದ್ ಬೈದೆರ್. ಎಸ್, ಹಾಯ್. ಎಸ್, ಇಂಬೆರ್ನ ಪುದರ್ ಇಂಬೆರೆ ಪನಡ್ದಕ್ಕ. S, okay. Yashasvini, S, Kusumavathi ಮಲ್ಲೆ. ಎಸ್, ದೀಕ್ಷಿತ ದಾಯ್ತ ನಾಚಿಗೆ. ನೆಕ್ಸ್ಟ್ ನೆಕ್ಸ್ಟ್ ದಾ ಮದಿಮಲ್ಲ ಅಂತ ಬೇರೆ. ಎಸ್, ಉಲೈ ಪೋಯಿ ತೂಕ. ಎಸ್, ಬಾರಿ ಶೋಕಾಂಡ್ ಒನಸ್ಸು ಪೂರ ಅಂಡ್ ಸೂಪರ್ ಒಣಸು ಇತ್ತು. ಕಬಾಬು, ಬೊಕ್ಕ ಸುಕ್ಕ ಚಿಲ್ಲಿ ಮಸ್ತ್ ಇತ್ತಂಡು. ಖುಷಿ ಆಂಡ್, ಬಾರಿ ಶೋಕ್ ಇತ್ತಂಡು. ಎಸ್, ಇತ್ತೆ ಇನಿತ ಮದಿಮಾಲೆಗ್ ಅಲ್ಲ ಜೀವನಡ್ ಉತ್ತರ ಉತ್ತರ ಅಭಿವೃದ್ಧಿ ಆವಡ್, ಅಕಲ್ ರಡ್ಡ್ ಜನ ನೆನೆತನ ಕೆಲಸ ಪೂರ ಎಡ್ಡೆ ಕೂಡುದು ಬರಡು ಪಂಡದು ಎಂಕಲ್ನ ಮಾತ್ರ ಆಸೆ. ಇತ್ತೆ ಆಲ್ನ ಕ್ಲೋಸ್ ಫ್ರೆಂಡ್ಸ್ ಉಲ್ಲೇರು, ಅಕಲ್ನ ಪಾತೆರ್ಗ ಎಂಚಿನ ಕ್ಲೋಸ್ ಫ್ರೆಂಡ್ ಮುಲ್ಪ ಉಲ್ಲೇರ್ ತುಲೆ ಕುಸುಮಾವತಿ. ಕುಸುಮಾವತಿ ದಾದ ಪನ್ಪರಿ ನಿತ್ತ ಮದಿಮಲ್ಲ
ಎನ್ನ ಬೆಸ್ಟ್ ಫ್ರೆಂಡ್ ಸ್ವಾತಿನ ಮದಿಮೆ ಇನಿ.
Yes
ಆರ್ನ ಲೈಫ್ ಮಸ್ತ್ ಹ್ಯಾಪಿ ಆದಿಪ್ಪಡು. ನಾನು ನೆಕ್ಸ್ಟ್ ಏಪದಲ್ಲ ಹ್ಯಾಪಿ ಆದಿಪ್ಪಡು.
yes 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 okay yes ನಾನು ನೋಡ್ತೀವಿ ಎಂತ ಹೇಳ್ತೀರಿ ನೀವೆಂತ ಹೇಳ್ತೀರಿ?
Okay, thank you. ನಾವು happy married life.
Happy married life.
Happy married life Swathi.
ಇಪ್ ಅಷ್ಟೇ, ಬೇರೆ ಎಂತಾದ್ರೂ ಇಲ್ವಾ?
As a good friend.
ಹಾ
All the best your future.
S, ಎಷ್ಟು ವರ್ಷದಿಂದ ನೀವು ಫ್ರೆಂಡ್ಸ್?
ಒಂದು ವರ್ಷ.
ಒಂದು ವರ್ಷದಿಂದನಾ?
ಹಾ,
ಎಸ್, ಓಕೆ. ಈರ್ದಾದ ಅನ್ಪರ್ ಈರು ಸಪ್ರೇಟ್.
ಅವೇ ಸಪರೇಟ್ ಅತ್ತ. All the best and happy married life.
Yes, ಮಸ್ತ್ ಖುಷಿ ಆದ ನಮಗ್ಲೆ. ತುಲೆ ಒರ್ತಿ ಬಲ್ತದಲ್ಲ ತುಲೆ ಅಲ್ಪ ಖರ್ಜೂರದ ಪಾಯಸ ರಡ್ನೇ ಸರ್ತಿ ತುಲೆ ಹೊರ್ತು ಏಪಲ ಮಾರದಿ ರಡ್ಡೆ ಐಸ್ ಕ್ರೀಮು ರಡ್ ಸರ್ತಿ ಖರ್ಜೂರದ ಪಾಯಸ ಒಕ್ಕ ಸುಕ್ಕ ರಡ್ನೇ ಸರ್ತಿ ಪಾಡೊಂದು ಬತ್ತಲ್ಲಿ ಐಲ ತಿಂತಲ್ಲಿ ತೂಕ.
ಗೋಬಿ ಮಂಚೂರಿ.
ಪ್ಲಸ್ ಗೋಬಿ ಮಂಚೂರಿ ಐಲ ತಿಂದಲ್ಲಿ ತುಲೆ. ಇಂಚಿನಾಗಲಿ ಬರ್ತೀನಿ ಎಂಚಾವು ಮದುವೆಗೆ ನಾಲ್ಕು ಜನ ಜಾಸ್ತಿ ಆತ ಎಂಚಾವು. ಹಾ ಇಂಟ ಬೇತೆ
Happy married life Swathi. Future ಎಡ್ಡೆ.
ಅದೇ ಬುಕ್ಕ ಅದಾನೆ ನಾಚಿಕೆ ಬಂದ ಇರೆಗೆ.
ಒಂಚೂರು ನಾಚಿಕೆ.
ಎಸ್ ಎಸ್ ಮದಿಮಾರ ನನದ ನೆಕ್ಸ್ಟ್ ಮೇರ್ನ ಮದ್ಮೆಗ್ಲ ನಿಕ್ಲ ಮಾತೆರ್ಲ ಬಲೆ. ಎಸ್ ಸ್ವಾತಿ ಎನ್ನ ಮಿಸ್ಸಸ್ ಉಳ್ಳಲ್ಲ ಎಂಚಿನ ಪನ್ಪ.
ಮದಿಮೆ ಆತ್ನ ಸ್ವಾತಿ ಬೊಕ ದೀಕ್ಷಿತ್ ಮಸ್ತ್ ಎಡ್ಡೆ ಇಪ್ಪಡ್. ಅಕಲ್ನ ಮಾತ ಫ್ಯೂಚರ್ ಗೋಲ್ಸ್ ರೀಚ್ ಆವಡ್ ಅಂತ.
Thank U. S, ಮದ್ಮೆಗೆ ಪೋದಾಂಡ್ ಗಟ್ಟಿ ಒಣಸ್ ಪೂರ ಆಂಡ್ ಇಲ್ಲಾಗ ಬತ್ತಾ ಮೀನು ಕಜ್ಪಾನ ಪಡು ಸೋಕಕ್ಕ
ಓಕೆ, ಕ್ಲೀನ್ ಮಂತ್ ಕೊನತ್ತರ್. ಅಂಚ ನನ ಕಜಿಪೆನ್ನ ಮಾಮಿ ಮನ್ಪೆರ್ ಶೋಕುದ. ನಮ ತಿನ್ಪುನಿ ಮಾತ್ರ.
ಪೂರ ಮಾಮಿ ಎಂಗ್ಲ ಚಿಂಟುಗು ಬಂಗುಡೆ ಬಂಗುಡೆ ಬರ್ತದೆ ಬಂಗುಡೆ ಚಿಂಟುಗು ಅದಮ್ಮ ಬಾರಿ ಖುಷಿಯಾಗಿ ಬಂಗುಡೆ ಹೊತ್ತಂಡ ಅಲ್ಲೇ ಎಂಕಲ್ನ ಬೊಕ್ಕೊಂಜಿ ಪುಚ್ಚುಂಡು ಉಳಾಯುಂಡು. ಎಸ್ ಒಳ್ಳಾರ ಎಂಕಲ್ನ ಬೊಕ್ಕೊಂಜಿ ಪುಚ್ಚು ಎರಡು ಜನ ಮೂರು ಎರಡು ಜನ ನನ್ನ ಬೇರೆ ಚೂರು ಬೇನೆದಾರ ಅಂದೆ ಅಕ್ಕ ಆರ್ನ ಒಂಜಿ ಪುಚ್ಚೆ ತುಚ್ಚಿದು ಆರೆಗ್ ಒಂಚೂರು ಆರ್ನ ಕೈತಲ್ ಹೊಟ್ಟೆ ಆತಂಡು ಸರಿ ಮರ್ದ ಮುಟ್ಟ ತೊಟ್ಟೆ ಪೂರ ಕಾಟದ ಎಂಚ ಹುಷಾರಾತಾರ ಕುഞ്ഞಿ ಎಂಕಲ್ನ ಕುഞ്ഞಿ ಇಂದ ಪುದಾರ್ ಮೇರ್ನ ಕುഞ്ഞಿ ಕುഞ്ഞಿ ಇಂದು ಬೇರ್ನ ಪುದಾರ್ ಚಿಂಟು ರಾಜೇರ್ ಬಲೆ ಮೀಂದ ಕಚ್ ಮನ್ಪು ಪೋಯ್.
Thank you so much ಮಾತ್ರೆಗೆಲ್ಲ ಎಂಕ್ಲ ಲಾಗ್ನ ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಇಂಚನೆ ನಿಕ್ಲ ಸಪೋರ್ಟ್ ಇಪ್ಪಡ್. ಟಾಟಾ, ಬಾಯ್.